ಎಸ್ ಅಮ್ಮ, ಪ್ರೊಸೀಡ್ ಮಾಡಿ ನಿಮ್ ಜರ್ನಿಯನ್ನ. ಅಂಡ್ ನನ್ಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಏನಿದೆ ಗೊತ್ತಾ? ಹೌದು, ಆಗ ಆ ಮೊಮೆಂಟ್ಗೆ ಸಡನ್ ಆಗಿ MV Rajamma ಅವ್ರು ಕರೆದ್ರು, ಸಿನಿಮಾ ಬುಕ್ ಆಗೋಯ್ತು, ಮಾಡಿದ್ರೆ ಆಕ್ಟ್ ಮಾಡೋದು ಅದೆಲ್ಲ. ಬಟ್ ಲೇಟರ್ ಆನ್ ಅಪ್ಪ ಅಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇರೋ ವಿಚಾರಗಳು ಗೊತ್ತಾದಾಗ ಅವ್ರ ರಿಯಾಕ್ಷನ್ಸ್ ಏನಿತ್ತು?
ಸಿ, ಇದು ಅಕ್ಕಗೆ ಯಾರೋ ಒಬ್ರು, we both danced, she was very beautiful.
hmm Hmm
ಅಕ್ಕ ಡಾನ್ಸ್ ಎಲ್ಲ ಬಾಯಿಶ್ ಅಲ್ವಾ, ಅವರು ಯಾರೋ ನೋಡ್ಬಿಟ್ಟು they were doing one Hindi ಇದು, ಅದರಲ್ಲಿ ತನಿನ ಮಧುರ ಶ್ಯಾಮ ಚಲಿ ಅಂತ ಒಂದು ಹಾಡು ಬರುತ್ತೆ.
<laughs> ಓಕೆ ಓಕೆ ಹಾ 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 ಹಾ
ಅದಕ್ಕೆ they wanted to book ಅಕ್ಕ for that.
Okay okay
My mother said no, I am not sending my children for picture shooting and I am sorry.
picture okay
ಅವರು ನಮ್ಮ ಪ್ರೋಗ್ರಾಮ್ ನೋಡಿದ್ದಾರೆ, ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ಬಿಟ್ಟು ಅಕ್ಕ ನೋಡ್ಬಿಟ್ಟು she will suit that ಅಂತ ಬಂದ್ರು.
hmm hmm hmm
ಅದಕ್ಕೆ ಇದು ಮಾಡಲಿಲ್ಲ. ಸೊ ಅಕ್ಕ ಬಂದ ಇದನ್ನ ಅಮ್ಮ ಸ್ಟಾಪ್ ಮಾಡಿ ಬಟ್ ಇದು how did it come ನನಗೆ?
ಬೇಡ ಅಂದ್ರು. ಓಕೆ. ಹಾ
ಇವರೆಲ್ಲ ಎಲ್ಲೆಲ್ಲೋ ಇದ್ರು.
ಹೌದು,
ಆವಾಗ ನಾನು ವೆಣ್ಣಿರಾ ಡೇಯಲ್ಲಿ ನಾನು ಬಂದ್ಬಿಟ್ಟಿದ್ದೆ, ಅಲ್ಲಿಂದ ಬಂದೆ ಅಂತ ನಮ್ಮ ಅಕ್ಕ ಹೇಳಿದ್ರು, ನಾನು ಪಿಕ್ಚರ್ ಎಲ್ಲ ಮಾಡ್ತೀನಿ ಅಂದ್ರೆ ನನ್ಗೆ ಬೇಡ ಅಂದ್ರೆ, ಆದ್ರೆ ಅವಳು ಪಿಕ್ಚರ್ ಅಲ್ಲಿ ಮಾಡಿದ್ರೆ ಅವಳು ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತೀರಾ ನೀವು ಅಂತ ಅಕ್ಕ ಅದನ್ನ ಮಾತು ಹೇಳಿದ್ರು.
ಮಾಡಿದ್ರಿ. ಹೌದು. ಹ್ಮ್ ಹಾ ಹಾ ಹಾ
ಆದ್ರೆ ಅದೇ ಅಕ್ಕ ಏನ್ ಮಾಡಿದ್ರು, ನಾನು ಆ ಪಿಕ್ಚರ್ ಅಲ್ಲಿ ಅಲ್ಲಿ ಪಂದಲ್ ಕಾಲ್ಗಡೆಡುತ್ತೆ ಆಟ ಮಾಡಿಡವ ಅನ್ನೋದು ಡಾನ್ಸ್ ಮಾಡಿದ್ರು.
ಹ್ಮ್
ಅಯ್ಯೋ ವಸಂತ ಎವ್ಳೋ ನಲ್ಲ ಅಂತ ಸ್ಟೆಪ್ಸ್ ಎಲ್ಲ எனக்கு சொல்லி ಕೊಡು ಅಂದ್ರು ಅಕ್ಕ.
ಓ ಓಕೆ. ಹಾ
ನಾನು ಅನ್ಕೊಂಡೆ, ಅಯ್ಯೋ ಅಕ್ಕ ಎಷ್ಟು ಏನೋ ಎಷ್ಟು ಒಳ್ಳೆಯವರು, she never had that ಇದು ನನ್ಗೆ ಸಿಗದೆ ಇರೋದು ಅವಳಿಗೆ ಸಿಕ್ತು ಅಂತ ಆತರ ಬರ್ಲಿಲ್ಲ.
ಹೌದು ಹೌದು ಹೌದು. ಹ್ಮ್
ಆ ಡಾನ್ಸ್ ಸ್ಟೆಪ್ ಎಲ್ಲ ನಲ್ಲಾರ್ ಕಡಿ எனக்கு சொல்லி ಕೊಡೇನು.
ಹ್ಮ್ ಹ್ಮ್
ಸೊ ಆ ತರ ನಾವು ಅಕ್ಕ is no more.
ಅಲ್ಲ, ಅಂದ್ರೆ ಅವಾಗ ಅಪ್ಪ ಅಮ್ಮ ಏನು ಮಾತಾಡ್ಲಿಲ್ಲ. They encouraged you for the cinemas to act.
ಯಾವ್ದು? Because I came, I'm giving entry, ಏನಾಗುತ್ತೋ ಏನಾಗೋಲ್ವೋ ಇಲ್ಲ. By the time I made a name
Name. ಓ
ಅಲ್ವಾ, ಫಸ್ಟ್ ಪಿಕ್ಚರ್ ಅಲ್ಲಿ ನೇಮ್ ಬಂದ್ಬಿಡ್ತಲ್ಲ.
ಹೌದು, ನೇಮ್ ಬಂದ್ಬಿಡ್ತು. ಹೌದು ಹೌದು. ಹಾ
ಸೊ ಹಾಗೆ
ಹ್ಮ್
ನಾವು ಎಲ್ಲರೂ ಬಂದೆಲ್ಲ ಹೇಳುವಾಗ ಅಮ್ಮ ಅಮ್ಮ, ಬಟ್ ಒನ್ ಥಿಂಗ್, ಅಮ್ಮ ಅಮ್ಮ ಅಪ್ಪ ಇಬ್ರು ಯಾವಾಗ್ಲೂ ಹೇಳೋರು, ವಸಂತ ಏನ್ ಶುರು ಮಾಡಿದ್ರು she will be a success.
ಹಾ. ಹ್ಮ್
ಅಂತ ಅವ್ರು ಯಾವಾಗ್ಲೂ ಆ ಫೀಲಿಂಗ್ ಇಟ್ಕೊಂಡಿದ್ರು ಮೊದಲೇ. ಸೊ ಅದಕ್ಕೆ ತಕ್ಕಾಗೆ ನನಗೂ ಆಗ್ತಾ ಇತ್ತು.
ಆಯ್ತು.
ಹ್ಮ್
ಸೊ then ಹೌದು, ಈ ಸಿನಿಮಾಗಳ ಜರ್ನಿ ಆರಂಭ ಆದಾಗ ಲೈಫ್ ಸ್ಟೈಲೇ ಬದಲಾಗೋಗ್ಬಿಡತ್ತೆ.
ಹ್ಮ್
ಅಂಡ್ because ನೀವು ಎಲ್ಲರ ತರ ಎಲ್ಲಾ ಕಡೆ ಓಡಾಡಕ್ ಆಗದೆ ಇರೋ ತರ ನಿಮ್ಮ ಪಬ್ಲಿಸಿಟಿ ಇರ್ಬೋದು, ಫೇಮ್ ಇರ್ಬೋದು, ಸ್ಟಾರ್ ಗಿರಿ ಇರ್ಬೋದು, ಈ ತರದೆಲ್ಲ ತುಂಬಾ ಸಿಕ್ಕೋಗ್ಬಿಡತ್ತೆ.
ಹ್ಮ್ ಹ್ಮ್
ಸೊ ಇದರ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆಗೆ ನೀವು ಬೆಂಗಳೂರಿನಲ್ಲಿ ಮಲ್ಲೇಶ್ವರಮಲ್ಲಿ ಇದ್ಕೊಂಡು ಬದುಕು ಕಟ್ಕೊಂಡಾಗ ಮತ್ತೆಲ್ಲೋ ಕನ್ನಡ ಸಿನಿಮಾಗಳು ಮಾಡಬೇಕು ಅನ್ನುವಂಥ ಆಸೆ ಹುಟ್ಟಿದಾಗ ಕನ್ನಡ ಸಿನಿಮಾ ಎಂಟ್ರಿ ತಗೊಳ್ತೀರಾ ಸಂಧ್ಯಾ ರಾಗದ ಮೂಲಕ.
ಹ್ಮ್ ಸಂಧ್ಯಾ ರಾಗ.
ಸೊ ಅದು ಹೇಗೆ, how it happened?
See, Sandhya Raga, I tell ಇವರು ಆಕ್ಚುಲಿ ನನಗೆ ಫಸ್ಟ್ ಫಸ್ಟ್ ಪಿಕ್ಚರ್ಗೆ ಕಾಲ್ ಮಾಡಿದ್ದು ಅರಸಕುಮಾರ್ ಫಾರ್ ಬಂಗಾರದ ಹೂವು.
ಹಾ, ಓಕೆ. ಓ, ಬಂಗಾರದ ಹೂಗೆ.
ಬಟ್ ಅವರು ಡಿಲೇ ಆಗೋಯ್ತು.
ಹಾ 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 ಹಾ.
ಆ ಟೈಮಲ್ಲಿ ಜಯಶ್ರೀ ಅಂತ ಒಬ್ಬರು ಮಗಳು, ಇನ್ನೊಬ್ರು ಶೈಲಜಾ ಅಂತ ಒಬ್ಬರು ಮಗಳು, ಅವರಿಬ್ರು ಸೇರಿ ಸಂಧ್ಯಾರಾಗ ಪಿಕ್ಚರ್ ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ಶೈಲಜಾ ಅದರಿಂದ ಶೈಲಾ, ಜಯಶ್ರೀಯಿಂದ ಶ್ರೀ ತಗೊಂಡು ಶೈಲಶ್ರೀ ಫಿಲ್ಮ್ಸ್ ಅಂತ ಬಂತು ಅದು.
ಹ್ಮ್. ಓ,
ಎಲ್ಲರೂ everybody thought that it is mine.
it is your film.
<laughs> It's not mine, but I am acting in it ಅಂತ ಹೇಳಿ.
So ಅಲ್ಲ, ಅದೇ ಅದ್ರ ಆಪರ್ಚುನಿಟಿ ಹೇಗ್ ಬಂದಿದ್ದು?
ನಮ್ಮ ಮಾವಂದು 60th ಬರ್ತ್ಡೇನೋ ಏನೋ, ಅದನ್ನ ಆಚರಿಸಕ್ಕೆ we all went to Bombay. So ಇವರು ಪಂಡ್ರಬಾಯಮ್ಮ, ಎಲ್ಲರೂ ಯಾರ್ಯಾರು ಬರ್ತಾರೆ ಎಲ್ಲರೂ ಬನ್ನಿ ಅಂತ ಎಲ್ಲರೂ.
ಹಾ,
ಅವತ್ತು ನನ್ನನ್ನು ಪಿಕಪ್ ಮಾಡಕ್ ಬಂದಿದ್ದು ಇವರು ನಮ್ಮ ಯಜಮಾನ್ರು ಸುದರ್ಶನ್ ಅಂಡ್ ಅವರ father.
ಸುದರ್ಶನ್ ಅವರು. ಹಾ,
But I know his father.
ಅದೇ ಫಸ್ಟ್ ಪಿಕ್ಚರ್ ಎಲ್ಲ ಮಾಡಿದೀರಾ, ಹೌದು.
First picture ಅಲ್ಲೇ ಮಾಡಿದ್ದೀನಲ್ಲ. ಸೊ ನಾನು ನಮಸ್ಕಾರ ಸರ್ ಅಂತ ಹೇಳಿದೆ.
ಹ್ಮ್
ಹ್ಞೂ ನಮಸ್ಕಾರ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂದ್ರು. ಇವರು ನನ್ನನ್ನು ಹಿಂದೆ ಕೂರಿಸ್ಬಿಟ್ಟು ಇವ್ರು ಮುಂದೆಗಡೆ ಕೂತ್ಕೊಂಡ್ರು. ಸರಿ, ನಾವೆಲ್ಲ ಬಂದ್ವಿ. ಟ್ರೈನ್ ಒಂದು ಬಿಗ್ ಕಂಪಾರ್ಟ್ಮೆಂಟ್ ಅದು ನಮಗೆ ಬುಕ್ ಆಗಿತ್ತು.
ಹ್ಮ್ ಹ್ಮ್
ಸೊ ನಾವೆಲ್ಲ ಎಂಟ್ರಿ ಆದ್ಮೇಲೆ ಪಂಡಿಬಾಯ್ ವಾಸ್ ಆಸ್ಕಿಂಗ್, ಸರಿ ಯಾರ್ಯಾರು ಏನೇನು ಪ್ರೋಗ್ರಾಮ್ ಮಾಡ್ತೀರಾ ಹೇಳಿ ಅಂತಾರೆ. ಏನಮ್ಮ ನೀನೇನು ಮಾಡ್ತೀಯ ಅಂದ್ರೆ, ನಾನು ಎಡಿ ಕಲ್ವರ್ಸ್ ಒಂದು ರೆಕಾರ್ಡ್ ತಗೊಂಡು ಬಂದಿದ್ದೀನಿ, but I require a male member to dance with me, ಯಾರಾದ್ರೂ ಇದ್ರೆ ಹೇಳಿ ನಾನು ಹೇಳ್ಕೊಡ್ತೀನಿ ಅಂದ್ರು.
ಹ್ಮ್ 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 ಹ್ಮ್.
ಯಾರಪ್ಪ ಯಾರು ಮಾಡ್ತೀರಾ? ನಮ್ಮಲ್ಲಿ ಚಿಕ್ಕವನು ಏನಪ್ಪ ಸುದರ್ಶನ್ ನೀನ್ ಡ್ಯಾನ್ಸ್ ಮಾಡ್ತೀರಾ? ಮಾಡ್ತೀಯಾ? ಅವ್ರು ಹೇಳ್ಕೊಟ್ರೆ ಮಾಡ್ತೀನಿ ಅಂದ್ರು.
ಓಕೆ.
ಹಾ ನೋಡಮ್ಮ ಹೇಳ್ಕೊಡ್ತೀಯಾ? ಹೇಳ್ಕೊಡ್ತೀನಿ.
ಹಾ
At the time I didn't know him at all and all that.
ಹಾ.
ಆಮೇಲೆ ನಾವು direct we were going to Bombay.
ಹ್ಮ್
ಸರಿ, ಬಾಂಬೆ ಹೋದ್ಮೇಲೆ ಈವ್ನಿಂಗ್ ಪ್ರೋಗ್ರಾಮ್, ಮಾರ್ನಿಂಗ್ ನಾವು ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ಅದು ರೆಕಾರ್ಡ್ ಹಾಕೊಂಡು ನಾನು ಇವರಿಗೆ ಹೇಳ್ಕೊಡ್ಬೇಕು.
ಹ್ಮ್
ಸೊ ಬಾಗಿಲು ತೆಗೆದಿಟ್ಬಿಟ್ಟು ಇವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್
ಒಬ್ಬ ಇವರು, he was only playing the record.
Record, okay.
ನಾವು ಡ್ಯಾನ್ಸ್ ಮಾಡ್ತಾ ಇರುವಾಗ ಒಂದ್ಸಲ ಅವ್ರು ಏನೋ ಎದ್ದು ಆಚೆ ಹೋದ್ರು.
Hmm hmm
ಆಗ ಬಾಗಿಲು ಹಾಕೊಂಡ್ರು ಅನ್ನಂತೆ. ನಾನು ನನಗೆ ವಿತೌಟ್ ಮಾಡೋದು, because Sudarshan is there.
hmm okay. ಹಾ. Okay.
ಬಾಗಿಲು ಹಾಕ್ಬಿಟ್ಟು ಹೋಗೋದ್ರೆ ಏನಪ್ಪ ಇದು, ಬಾಗಿಲು ತೆಗ್ದಿರ್ಬೇಕಲ್ಲ ಅಂತ ನನಗೆ
ಹ್ಮ್ ಹ್ಮ್
ಅಂದೆ ನಾನು.
ಹ್ಮ್
ಅವ್ರು ಅದನ್ನ ನೋಟಿಸ್ ಮಾಡಿಬಿಟ್ಟು ಹೋಗಿ ಬಾಗಿಲು ತೆಗೆದ್ರು.
ಹ್ಮ್
ತೆಗೆದ್ಬಿಟ್ಟು ಅವ್ರಿಗೆ ಡ್ಯಾನ್ಸ್ ಸ್ಟೆಪ್ಸ್ ಎಲ್ಲ ಹೇಳ್ಕೊಟ್ಟಿದ್ದೆ. ಸ್ಟೆಪ್ಸ್ ಟ್ರೈನಲ್ಲೇ ಹೇಳ್ಕೊಟ್ಟಿದ್ದೀನಿ ಎಷ್ಟೋ.
ಓಕೆ.
ಅದೆಲ್ಲ ಮಾಡಿದ್ದೆ. ಆಫ್ಟರ್ವರ್ಡ್ಸ್ ಅದೇನು ಒಂದು ಚಿಕ್ಕ ಕತೆ ಮಾಡಿದೆ ಅದರಲ್ಲಿ ಈ ಸಾಂಗಿಗೆ.
ಹಾ. ಓಕೆ.
ಇದು ಒಬ್ಬ ಸ್ಟ್ಯಾಚ್ಯೂ ಮಾಡ್ತಾನೆ, ಅವನಿಗೆ is a sculptor, the sculpture's dream ಅಂತ ಹೆಸರು ಕೊಟ್ಟೆ ಅದಕ್ಕೆ.
Hmm hmm ಓಕೆ.
ಅವನೇನ್ ಮಾಡ್ತಾನೆ, ಸ್ಕಲ್ಪ್ಚರ್ ಮಾಡಿಬಿಟ್ಟು ಅದನ್ನ ಹೀಗೆ ಸುತ್ತಲೂ ಹೀಗೆ ನೋಡ್ತಾನೆ ಅದನ್ನ ತುಂಬ he is appreciating it.
ಹ್ಮ್ ಹ್ಮ್ Hmm
Then he puts that towel and he'll be smoking and just seeing that. ಇದನ್ನು ಹಾಕಿ ತಳ್ಕೊಂಡು ಹೋಗ್ ಬರ್ತಾನೆ.
ಹ್ಮ್ ಹ್ಮ್
ಮಿಡಲ್ ಇದಕ್ಕೆ ಬಂದ್ಮೇಲೆ ಅದನ್ನ ಹೀಗೆ ನೋಡ್ಕೊಂಡು he will put off that ಇದು, that is thing for them to switch on the music.
ಹ್ಮ್ ಹ್ಮ್ Music, okay.
ಇದು ತೆಗೆದ್ಬಿಟ್ಟಿರ್ತಾನಲ್ಲ, ಆ ಮ್ಯೂಸಿಕ್ ಬಂದ ಕೂಡಲೇ the statue comes to life and it starts dancing, and while dancing it pulls that fellow also up and both of them dance ಅಂತ ಮಾಡಿ ಕೊನೆಯಲ್ಲಿ ಅದು ಮುಗಿದಾಗ ಮತ್ತೆ ಅದು ಹಾಗೆ ನಿಲ್ಲತ್ತೆ statue.
Like, oh, <laughs> dancing. Okay. Okay. Super. Okay. Wow. Okay.
Oh, it was all a dream ಅಂದ್ಬಿಟ್ಟು ಇವನು ಅದಕ್ಕೆ ಹಾಕಿ ಕಳ್ಕೊಂಡು ಹೊಟ್ಟೆ.
ಹಾ. ಕಳ್ಕೊಂಡು ಹೋಗ್ತಾನೆ.
ಎವ್ರಿ ಬಡಿ this very new, ಇದು ವೆರಿ ನೈಸ್, ವೆರಿ ನೈಸ್. ಅಲ್ಲಿ ಇದ್ದವರೆಲ್ಲ ಮತ್ತೆ ಬಾಂಬೆನವರೆಲ್ಲ ಇದ್ರು, ಅವರೆಲ್ಲ ಬಂದ್ಬಿಟ್ಟು ಸ್ಟೇಜ್ ಮೇಲೆ ಬಂದ್ಬಿಟ್ಟು very nice, beautiful, very good, very good ಅಂದ್ರು.
ಹ್ಮ್
So that is how we first met.
Met.
The same thing we did in Hubli also.
Hmm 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 Okay okay.
ಹಾಗೆ.
So ಇವಾಗ ಸಂಧ್ಯಾರಾಗ ಸಿನಿಮಾ ಮಾಡಿದಾಗ ಡಾಕ್ಟರ್ ರಾಜ್ಕುಮಾರ್ ಸಿಕ್ಕಾಪಟ್ಟೆ ದೊಡ್ಡ ಹೆಸರು ಮಾಡಿದ್ದವರು.
ಹೌದು.
ಸೊ ನೀವು ಅವರ ಜೊತೆಗೆ ಆ ಒಂದು ಅಂದ್ರೆ ಸ್ಟಾರ್ ಕಾಸ್ಟ್ ಇದ್ದಿದ್ದು ಅಂಡ್ ಫಸ್ಟ್ ಕನ್ನಡದಲ್ಲಿ ನೀವು ಕಾಣಿಸ್ಕೊಳ್ತಾ ಇದ್ದಿದ್ದು ಅಂದ್ರೆ ತುಂಬಾ ದೊಡ್ಡ ರೆಸ್ಪಾನ್ಸಿಬಿಲಿಟೀಸ್ ಇತ್ತು.
ಹೌದು.
ಸೊ ದೋ ನೀವು ಆಲ್ರೆಡಿ ಜನಕ್ಕೆ ಪರಿಚಯ ಆಗಿದ್ರು, ಬೇರೆ ಭಾಷೆಯಲ್ಲಿ ಮಾಡಿದ್ರು ಕೂಡ, ಸೊ ಅಲ್ಲಿನ ಸನ್ನಿವೇಶಗಳು ಅವತ್ ಹೇಗಿತ್ತು?
ಆವತ್ತು ನಾನು ಹೇಳ್ತೀನಿ, ಇವರು ನಮ್ಮ
ಹ್ಮ್
ಭಗವಾನ್ ತಾನೇ ನಾನು ಬುಕ್ ಮಾಡಿದ್ರು.
ಹ್ಮ್
ಇದು ಈ ಸಂಧ್ಯಾ ರಾಗದ್ದು ಈ ಹಾಡು ಬರ್ತಾ ಇತ್ತು, ನಂಬಿದೆ ಅದು ಬರ್ತಾ ಇತ್ತು.
ಹ್ಮ್ ಹ್ಮ್
ನಾನು ಮೇಕಪ್ ಮಾಡಿಸ್ಕೊಳ್ತಾ ಇದ್ದೆ.
ಹ್ಮ್
ನನಗೆ can you get me the words for that ಅಂದೆ.
ಹ್ಮ್
ಹಾಂ, ವರ್ಡ್ಸ್ ಕೊಟ್ರು. ಅದು ಯಾಕಮ್ಮ ಹಾಡ್ತೀರಾ? ನಾನು ಹಾಡ್ತೀನಿ ಅಂದೆ.
ಹ್ಮ್ ಹ್ಮ್
ಅದನ್ನ ಪ್ಲೇ ಮಾಡ್ತಾ ಇದ್ದಿಲ್ಲ, ಅವ್ರು ಮಾರ್ಕ್ ಮಾಡ್ತಾ ಇದ್ರಲ್ಲ, ಅದ್ರಲ್ಲಿ ಕಲ್ತ್ಬಿಟ್ಟಿದ್ದೆ.
ಹ್ಮ್ ಹ್ಮ್ ಓ.
ಎಸ್ ಹಾಡ್ತೀನಿ ಅಂದೆ.
ಹ್ಮ್
ಸರ್ ಇವ್ರು ಏನ್ ಮಾಡಿದ್ರೆ, ಆಚೆ ರಾಜ್ಕುಮಾರ್ ಕೂತಿದ್ರು.
ಹ್ಮ್
ನಾನು ಮುಗಿಸ್ಕೊಂಡು ಬಂದ್ನಲ್ಲ, ಆವಾಗ ಭಗವಾನ್ ಅಣ್ಣ ಇವರು ಈ ಹಾಡನ್ನ ಸುಮ್ಮನೆ ಅದು ಮಾರ್ಕ್ ಮಾಡಿದ್ದು ಕೇಳ್ಬಿಟ್ಟು ಹಾಡ್ತೀನಿ ಅಂತಾರೆ ನೋಡಿ, ಹಾಡ್ತಾರೆ ಅವರು.
ಹ್ಮ್ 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 ಓಕೆ.
ಹೌದಾ ರಾಜ್ಕುಮಾರ್, ಹಾಡ್ತೀರಾ?
ಹಾ.
ಹ್ಮ್ ಅಂದೆ. ಹಾಡಿ. ಸೊ ತಕ್ಷಣ ನಾನು ಹಾಡಿದೆ.
ಹ್ಮ್
ಆಮೇಲೆ ಭಾರತಿ ಕೂತಿದ್ರು.
ಹ್ಮ್
ನಾನು ಅದನ್ನ ಹಾಡಿದ ಮೇಲೆ ತುಂಬಾ ಚೆನ್ನಾಗಿ ಹಾಡಿದೆ, ನೀವು ಕರ್ನಾಟಕ ಮ್ಯೂಸಿಕ್ ಕಲ್ತಿದ್ದೀರಾ ಅಂದ್ರು.
ಹಾ.
ಹೌದನಾ ಹಾಗೆ ಹೇಳಿ ಮತ್ತೆ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಹಾಡಿದ್ರಿ ಅಂದ್ರು. ಆಮೇಲೆ ನಾನು ಭಾರತಿಗೆ ಹೇಳಿದೆ, ನಾನು ಯಾವುದೋ ಬುಕ್ಕಲ್ಲಿ ಓದಿದ್ದೆ, ನೀವು ಹಾಡಕ್ಕೆ ಅಂತ ಬಂದಿದ್ರಂತೆ, ನೀವು ಒಂದು ಹಾಡು ಹಾಡಿ ಅಂದೆ.
ಹ್ಮ್ ಹ್ಮ್
ಅವರು ಅಂದ್ರು.
ಹಾ
ಅದಕ್ಕೆ ರಾಜ್ಕುಮಾರ್ ಹೇಳಿದ್ರು, ಹಾಡು ಅಂದ ಕೂಡಲೇ ಅವ್ರು ಹಾಡಿದ್ರಲ್ಲ, ನೀವು ಒಂದು ಹಾಡ್ಬಿಡಿ.
ಹಾ ಹಾ
ಸರಿ ಬಿಡಿ, ನಾನೇ ಹಾಡ್ತೀನಿ ಅಂದ್ಬಿಟ್ಟು ಅವರು ಏನೋ ಒಂದು ಹಾಡಿದ್ರು.
ಹ್ಮ್ ಹ್ಮ್
ನಾನೇ oh you are singing very nicely, ತುಂಬಾ ಚೆನ್ನಾಗಿ, ನನ್ಗೆ ಅಷ್ಟು ಕನ್ನಡ ಕರೆಕ್ಟಾಗಿ ಬರ್ತಾ ಇಲ್ಲ, ತುಂಬಾ ಚೆನ್ನಾಗಿ ಹಾಡ್ತೀಯ, ವೆರಿ ಗುಡ್ ವೆರಿ ಗುಡ್ ನೀವು ಹಾಡೋದು, you can sing your own song ಅಂದೆ.
ಹ್ಮ್ ಹಾ ಹಾ
ಹಾ ಏನೋ ಅಲ್ಲ ಅಲ್ಲ, ನಾನು ಬರೀ ಆಕ್ಟರ್, ನಾವು ನಾಟ್ ಹಾಡೋದಲ್ಲ.
ಹ್ಮ್ ಹ್ಮ್ ಹ್ಮ್
ಸರಿ ಹೋಗ್ಲಿ ಬಿಡಿ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಮ್
ಇವ್ರೇನ್ ಮಾಡಿದ್ರು, ಅದು ಆ ಹಾಡು ಬಂದಾಗ we have to dance for that, no, ಅದು ಯಾವುದು ಓದಿ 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 ಕೂಚಿ ಭಟ್ಟನಾಗ ಬೇಡ ಅದ ಹಾಡು.
ಹ್ಮ್ ಹ್ಮ್
So before taking the scenes and all, first that ಹಾಡು ಫಸ್ಟ್ ತಗೊಂಡ್ರು. ಆವಾಗ ಜಯರಾಮ್ ಮಾಸ್ಟರ್ ಬಂದು ಅದೆಲ್ಲ ಸ್ಟೆಪ್ಸ್ ಎಲ್ಲ ಹೇಳ್ಕೊಟ್ಬಿಟ್ಟು ಹೋದ್ರು.
ಹ್ಮ್
ರಾಜ್ಕುಮಾರ್ ಇಲ್ಲಿ ನಿಂತಿದ್ದಾರೆ. ಸರಿ, ಆಮೇಲೆ okay will go for a take, are you ready ಮಾ, will go for a take. No, I don't know the words ಅಂದೆ.
ಹ್ಮ್
For lip movement I don't know the words ಅಂದೆ. ಆವಾಗ ಅವರು, ಶೈಲಶ್ರೀ ಅವರೇ ಕ್ಯಾಮರಾ ಎಲ್ಲಿದೆ ಹೇಳಿ? ಅಲ್ಲಿ. ಅಲ್ಲಿದೆ, ನಿಮ್ ಲಿಪ್ ಮೂಮೆಂಟ್ ಏನು ಗೊತ್ತಾಗೋಲ್ಲ, ಬಾಯಿಗೆ ಬಂದಿದೆ ಹೇಳ್ಕೊಂಡ್ರೆ ಆಡ್ಬಿಡಿ, ಡಾನ್ಸ್ ಮಾಡ್ಬಿಡಿ ಅಂದ್ರು.
ಹ್ಮ್ ಅಣ್ಣವ್ರು ಹೇಳಿದ್ದ? ಓಕೆ.
Is it ಅಂದೆ.
ಹಾ.
ಹಾ, is it is it.
ಓ
ಅವಾಗ್ಲಿಂದ ನನ್ನ ನೋಡಿದಾಗ is it is it ಅನ್ನೋ.
ಓಕೆ. ಅಲ್ಲ, ಬಟ್ ಆದ್ರೂ ಎಷ್ಟು ಖುಷಿ ಅನ್ಸುತ್ತೆ ನೋಡಿ, ನಾವ್ ಯಾರ ಜೊತೆನೆ ಅಣ್ಣವ್ರ ಬಗ್ಗೆ ವಿಚಾರಗಳನ್ನ ಕೇಳಿದಾಗ ಅಣ್ಣವ್ರ ಬಗ್ಗೆ ಇಂಥ ಮಾತುಗಳನ್ನ ಹೇಳ್ತಾರೆ. ಅಂದ್ರೆ ಜೊತೆಲಿರೋ ಸಹ ಕಲಾವಿದ್ರನ್ನ ತುಂಬಾ ಕಂಫರ್ಟ್ ಮಾಡ್ತಾರೆ ಅಂಡ್ ಪ್ಲಸ್ ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾರೆ ಅಂಡ್ ಎಲ್ಲೂ ತಾನ್ ದೊಡ್ಡ ಕಲಾವಿದ ಅಂತ ತೋರ್ಸ್ಕೊಳ್ಳೋದೇ ಇಲ್ಲ ಅಂತ ಎಷ್ಟು ಖುಷಿ ಅನ್ಸತ್ತೆ ನೋಡಿ ಅಲ್ಲ.
ತೋರ್ಸ್ಕೊಳ್ಳೋದೇ ಇಲ್ಲ.
ಬಟ್ ನಿಮಗ್ ನೋಡಿ ಆ ಸಿನಿಮಾ ಬಂದದ್ದು ಅದು ಒಂಥರ ಬ್ರೇಕ್ ಕನ್ನಡ ನಿಮ್ಮನ್ನ ನೀವು ಗುರುತಿಸ್ಕೊಳ್ಳೋದಕ್ಕೆ ಮತ್ತು ತುಂಬಾ ರೀತಿನಲ್ಲಿ ಅವಕಾಶಗಳು ಹಿಂದಿಂದ ಬರೋದಕ್ಕೆ ಅಂತ.
ಹೌದು.
ಸೊ ಇಲ್ಲಿಂದ ಕನ್ನಡ ಜರ್ನಿ ಶುರುವಾಯ್ತಲ್ಲ, ಬಟ್ ನೀವು ಮೀನ್ ವೈಲ್ ಎಲ್ಲಾ ಭಾಷೆಗಳನ್ನು ನಿಭಾಯಿಸ್ತಾ ಇದ್ರ?
ಹೌದು.
ಬರೀ ಕನ್ನಡನೇ ಜಾಸ್ತಿ ಆಯ್ತಾ?
ಇಲ್ಲ, ಮೇಲಿಂದ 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 ಪಿಕ್ಚರ್ಸ್ ಬರ್ತಾನೆ ಇತ್ತು ರೀ ನನಗೆ.
ಹ್ಮ್ ಹ್ಮ್
49 pictures I done in Kannada.
ಕನ್ನಡದಲ್ಲಿ. My goodness, fine. ಈಗ ಶೈಲಶ್ರೀ ಮ್ಯಾಮ್, ನಿಮ್ ಸಿನಿಮಾ ಜರ್ನಿಯನ್ನ ಗಮನಿಸಿದಾಗ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಗೆ ಆಕ್ಟ್ ಮಾಡ್ತೀರಾ.
ಹೌದು.
ಅಂಡ್ ನಿಮ್ಗೆ ಆ ಕಡೆ ತೆಲುಗು, ತಮಿಳ್, ಮಲಯಾಳಂ ಎಲ್ಲ ನೋಡ್ಕೊಂಡ್ ಬಂದ್ರೆ ಅಲ್ಲೂ ಅಷ್ಟೇನೆ. ನಾ ಎಲ್ಲೋ ಒಂದ್ ಕಡೆಗೆ ಬಂದು ನಿಮ್ಮ ಸೂಪರ್ ಸಾಂಗ್ ಜಯಲಲಿತಾ, ನೀವು ಡಾನ್ಸ್ ಮಾಡ್ಕೊಂಡು ಅದೊಂದು ಬ್ಯೂಟಿಫುಲ್ ಸಾಂಗ್ ಇದೆ, ಅದು ಯಾವ್ದಮ್ಮ ಸಾಂಗ್ ಅದು?
ಜಯಲಲಿತಾ ನಾನಾ?
ಹೌದು.
ತುಳ್ಳಿ ತುಳ್ಳಿ விளையாட துடிக்குது மனசு தோழி தன.
ಎಸ್.
துள்ளி துள்ளி விளையாட துடிக்குது மனசு, தோழி மணமாலை காதலின் பரிசு, துள்ளி துள்ளி விளையாட துடிக்குது மனசு.